Hello everyone, welcome back to Manassu Kannada vlogs. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಅದ್ಭುತವಾದ ಪರಿಹಾರ ಕ್ರಮಗಳನ್ನು ತಿಳಿಯೋಣ. ಈ ಪರಿಹಾರ ಕ್ರಮಗಳನ್ನು ನಾವು ಪ್ರತಿನಿತ್ಯ ಮಾಡುವುದರಿಂದ ನಮ್ಮ ಅದೃಷ್ಟವು ಹೆಚ್ಚಾಗುತ್ತದೆ, ಜೊತೆಗೆ ಗ್ರಹ ದೋಷಗಳು ದೂರವಾಗುತ್ತವೆ, ಹಾಗೆಯೇ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಮಾಯವಾಗುತ್ತವೆ. ಈ ಅದ್ಭುತ ಪರಿಹಾರಗಳನ್ನು ಪ್ರತಿನಿತ್ಯವೂ ತಪ್ಪದೇ ಮಾಡುವುದರಿಂದ ತೀರ್ಥಯಾತ್ರೆ ಮಾಡಿದಷ್ಟೇ ಪುಣ್ಯ ಅನ್ನೋದು ನಮಗೆ ಪ್ರಾಪ್ತಿಯಾಗುತ್ತದೆ. ಹಾಗಾದರೆ ಪ್ರತಿನಿತ್ಯ ನಾವು ಮಾಡಬೇಕಾದಂಥ ಅದ್ಭುತ ಪರಿಹಾರಗಳು ಯಾವುವು, ಪರಿಹಾರ ಕ್ರಮಗಳು ಯಾವುವು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದರೂ ಕೂಡ ಆ ಕೆಲಸ ಹಾಳಾಗುತ್ತೆ, ಯಶಸ್ವಿಯಾಗಿ ಆಗೋದೇ ಇಲ್ಲ. ಹಾಗೆಯೇ ತುಂಬಾ ಕಷ್ಟಪಟ್ಟು, ಸಾಕಷ್ಟು ಕಷ್ಟಪಟ್ಟು ಕೆಲಸ ಮಾಡಿದರೂ ಕೂಡ ಅದರ ಪೂರ್ಣ ಫಲ ಅನ್ನೋದು, ಅದಕ್ಕೆ ತಕ್ಕಂತಹ ಪ್ರತಿಫಲ ಅನ್ನೋದು ಸಿಗ್ತಾನೇ ಇರೋದಿಲ್ಲ. ಈ ತರಹದ ಪ್ರಾಬ್ಲಮ್ಸನ್ನು ತುಂಬ ಜನ ಫೇಸ್ ಮಾಡಿರ್ತಾರೆ. ಅಂದರೆ ಅವರ ಜೀವನದಲ್ಲಿ ಒಂದ್ಸಲಿನಾದರೂ ಈ ಥರದ ಪ್ರಾಬ್ಲಮ್ಸನ್ನು ಫೇಸ್ ಮಾಡೇ ಮಾಡಿರ್ತಾರೆ. ಅಂದರೆ ನಾವು ಏನೇ ಒಂದು ಕಷ್ಟಪಟ್ಟು ಕೆಲಸ ಮಾಡಿದರೂ ಅದರಿಂದ ಕನಿಷ್ಠ ಅಂದ್ರೂ ಕೂಡ ಅದರ ಫಲ ಅನ್ನೋದು ಪಡಿತಾ ಇರೋದಿಲ್ಲ. ಈ ಥರ ಇಂತಹ ಪರಿಸ್ಥಿತಿಯಲ್ಲಿ ತುಂಬ ಜನಕ್ಕೆ ಏನಾಗುತ್ತೆ ಅಂದರೆ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ನಾನು ಏನು ಮಾಡಿದರೂ ಕೂಡ, ನನ್ನ ನಾನು ಏನೋ ಒಂದು ಕೆಲಸ ಮಾಡಿದ್ರು ಕೂಡ ಅದರಿಂದ ನನಗೆ ಸಕ್ಸಸ್ ಅನ್ನೋದು ಆಗ್ತಾ ಇಲ್ಲ, ಸೊ ನಾನೇ ದುರಾದೃಷ್ಟ ಇರ್ಬೋದು, ನನಗೆ ಹೀಗಾಗ್ತಿದೆಯಾ, ಈ ಥರ ಎಲ್ಲ ಅಂದ್ಕೊಂಡು ತುಂಬಾ ನೊಂದ್ಕೊಂಡು ಡಿಪ್ರೆಷನ್ಗೆ ಅಂದರೆ ಆತ್ಮವಿಶ್ವಾಸವನ್ನು ಕಳೆದುಕೊಂಡು ಬಿಡ್ತಾರೆ. ನಾವು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ನಮ್ಮ ಎಫರ್ಟ್ ಅನ್ನೋದು ನೈಂಟಿ ನೈನ್ ಪರ್ಸೆಂಟ್ ಇದ್ರೂ ಒಂದು ಪರ್ಸೆಂಟ್ ಅನ್ನೋದು ಅದೃಷ್ಟ ಇದ್ದರೆ ನಿಜವಾಗ್ಲೂ ಕೂಡ ಆ ಕೆಲಸದಲ್ಲಿ ನಮಗೆ ಸಕ್ಸಸ್ ಆಗುತ್ತೆ. ಆದರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಒಂದು ಕೆಲಸಕ್ಕೆ ಎಫರ್ಟ್ ಹಾಕಿ ಝೀರೋ ಪರ್ಸೆಂಟ್ ನಮ್ಮ ಅದೃಷ್ಟ ಇದ್ದರೆ ನಿಜವಾಗ್ಲೂ ಕೂಡ ನಮಗೆ ಸಕ್ಸಸ್ ಅನ್ನೋದು ಆಗೋದಿಲ್ಲ. ಹಾಗಾಗಿ ಒನ್ ಪರ್ಸೆಂಟ್ ಆದರೂ ನಮಗೆ ಅದೃಷ್ಟ ಅನ್ನೋದು ಇರಲೇಬೇಕು. ಜೊತೆಗೆ ನಾವು ನೈಂಟಿ ನೈನ್ ಪರ್ಸೆಂಟ್ ಎಫರ್ಟ್ ಹಾಕಲೇಬೇಕು. ಆ ಒಂದು ಪರ್ಸೆಂಟ್ ಅದೃಷ್ಟವನ್ನು ನಾವು ಪಡ್ಕೊಳ್ಬೇಕು, ನಮ್ಮ ಅದೃಷ್ಟ ಹೆಚ್ಚಾಗಬೇಕು ಅಂತ ಅನ್ನೋದಾದರೆ ಪ್ರತಿನಿತ್ಯವೂ ಕೂಡ ನಾವು ಈ ಕ್ರಮಗಳನ್ನು ಅಂದರೆ ಈ ಕೆಲಸಗಳನ್ನು ತಪ್ಪದೇ ಮಾಡಲೇಬೇಕು. ಯಾವುದೇ ಹಣವನ್ನು ಖರ್ಚು ಮಾಡದೆ ಮಾಡುವಂತಹ ಪರಿಹಾರ ಕ್ರಮಗಳಿವು. ನಮ್ಮ ಹಿಂದೂ ಧರ್ಮದಲ್ಲಿ ಗೋವಿಗೆ ತಾಯಿಯ ಸ್ಥಾನವನ್ನೇ ನೀಡಿದ್ದೇವೆ. ಈ ಒಂದು ಗೋವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ನೆಲೆಸಿದ್ದಾರೆ ಅನ್ನುವ ನಂಬಿಕೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇದೆ. ಹಾಗೆಯೇ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯೇ ಈ ಗೋವು ಕಾಮಧೇನುವಿನ ರೂಪದಲ್ಲಿ ಬಂದು ನಮ್ಮ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವಳು ಅನ್ನುವ ನಂಬಿಕೆ ಕೂಡ ಇದೆ. ಹಾಗಾಗಿ ಪ್ರತಿನಿತ್ಯವೂ ಕೂಡ ತಪ್ಪದೆ ಹಸುವಿಗೆ ರೊಟ್ಟಿಯನ್ನು ತಿನ್ನಿಸಬೇಕು. ಅದರಲ್ಲೂ ಬುಧವಾರದ ದಿನದಂದು ಹಸಿರು ಹುಲ್ಲನ್ನು ಗೋಮಾತೆಗೆ ತಿನ್ನಿಸಿದರೆ ನಮ್ಮ ಎಲ್ಲ ಕೆಲಸಗಳು ಕೂಡ ಯಶಸ್ವಿಯಾಗಿ ನೆರವೇರುತ್ತವೆ. ಜೊತೆಗೆ ಎಲ್ಲ ಮೂವತ್ತ್ಮೂರು ಕೋಟಿ ದೇವತೆಗಳ ಆಶೀರ್ವಾದವೂ ನಮಗೆ ಸಿಗುತ್ತದೆ. ಇನ್ನೊಂದು ಏನಂದರೆ, ಈ ಒಂದು ಗೋವಿನ ಸೇವೆಯನ್ನು ಮಾಡುವುದರಿಂದ ಮಾತ್ರ ಎಲ್ಲ ತೀರ್ಥಯಾತ್ರೆಗಳಿಗೆ ಭೇಟಿ ನೀಡಿದಷ್ಟು ಫಲ ಅನ್ನೋದು ನಮಗೆ ಸಿಗುತ್ತದೆ ಅಂತೆ. ಪ್ರತಿನಿತ್ಯವೂ ಕೂಡ ಮನೆಯಲ್ಲಿ ಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು, ಅಂದರೆ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಬೇಕು.
ಜೊತೆಗೆ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತವೆ. ಅಂದರೆ ತಿಂಗಳಿಗೆ ಎರಡು ಏಕಾದಶಿ ಬರುತ್ತವೆ. ಆ ಏಕಾದಶಿಯ ದಿನದಂದು ಉಪವಾಸವಿದ್ದು ಲಕ್ಷ್ಮೀ ವಿಷ್ಣುವಿನ ಪೂಜೆಯನ್ನು ಮಾಡಿದರೆ ಇಬ್ಬರ ಅನುಗ್ರಹ ಸಿಗುತ್ತದೆ. ಹಾಗೇನೇ ಎಲ್ಲ ಪಾಪಗಳು ಕೂಡ ನಾಶವಾಗುತ್ತವೆ. ನೀವು ಏಕಾದಶಿ ಎಂದು ಉಪವಾಸ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಪ್ರತಿನಿತ್ಯವೂ ಕೂಡ ಮನೆಯಲ್ಲಿ ತಾಯಿ ಲಕ್ಷ್ಮಿಯನ್ನು ಸ್ಮರಿಸುತ್ತಾ ಲಕ್ಷ್ಮಿಯ ಪೂಜೆಯನ್ನು ಮಾಡಿ. ಇದರಿಂದ ಕೂಡ ನಮ್ಮ ಅದೃಷ್ಟ ಹೆಚ್ಚಾಗುತ್ತದೆ. ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೇವರು ಎಂದರೆ ಸೂರ್ಯದೇವ. ಈ ಸೂರ್ಯದೇವನನ್ನು ಅನಾರೋಗ್ಯದ ಸಮಸ್ಯೆಗಳು ಇದ್ದವರು ಹೆಚ್ಚಾಗಿ ಪೂಜಿಸುತ್ತಾರೆ. ಈ ಅನಾರೋಗ್ಯದ ಸಮಸ್ಯೆಗಳು ಇದ್ದರೆ, ಜೊತೆಗೆ ಏನೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಅದರಿಂದ ತುಂಬಾ ನಷ್ಟ ಆಗ್ತಾ ಇದೆ, ವೈಫಲ್ಯಗಳನ್ನು ಎದುರಿಸ್ತಾ ಇದ್ದೀವಿ ಅಂತ ಅನ್ನುವವರು ಪ್ರತಿನಿತ್ಯವೂ ಕೂಡ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿದ ನಂತರ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಬೇಕು. ಅಂದರೆ ಸೂರ್ಯ ಉದಯ ಆಗುವ ಸಮಯದಲ್ಲಿ, ಸೂರ್ಯ ಉದಯದ ನಂತರ ಒಂದು ಆರರಿಂದ ಆರೂವರೆ ಒಳಗೆ ನೀವು ಸೂರ್ಯದೇವರಿಗೆ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಹಾಕಿ, ನೀರಿಗೆ ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕಿ, ಸ್ವಲ್ಪ ಹೂಗಳನ್ನು ಹಾಕಿ ಆ ನೀರನ್ನು ಸೂರ್ಯದೇವರಿಗೆ ಅರ್ಘ್ಯ ನೀಡಬೇಕು. ಈ ರೀತಿ ಮಾಡೋದ್ರಿಂದ ಆರೋಗ್ಯವು ಸರಿಯಾಗುತ್ತದೆ, ಜೊತೆಗೆ ಎಲ್ಲ ಕೆಲಸದಲ್ಲೂ ಕೂಡ ಸಕ್ಸಸ್ ಅನ್ನೋದು ಸಿಗುತ್ತೆ. ಇನ್ನೊಂದು ಅದ್ಭುತವಾದ ಸರಳ ಪರಿಹಾರ, ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂತಹ ಸರಳವಾದ ಪರಿಹಾರ ಇದು. ಏನೆಂದರೆ ತುಳಸಿ ಗಿಡಕ್ಕೆ ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ನೀರನ್ನು ಅರ್ಪಿಸಬೇಕು. ಸಂಜೆ ಸಮಯದಲ್ಲಿ ಅರ್ಪಿಸಬಾರದು, ರಾತ್ರಿನೂ ಕೂಡ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರದು. ಪ್ರತಿನಿತ್ಯ ಬೆಳಗ್ಗೆ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಬೇಕು. ಜೊತೆಗೆ ಅರಳಿ ಮರ, ಆಲದ ಮರಗಳು ನಿಮ್ಮ ಮನೆಯ ಹತ್ತಿರ ಇದ್ದರೆ, ತುಂಬಾ ಹತ್ತಿರ ಇದ್ದರೆ ಪ್ರತಿನಿತ್ಯವೂ ಕೂಡ ಆ ಪುಣ್ಯ ವೃಕ್ಷಗಳಿಗೆ ನೀರನ್ನು ನೀರನ್ನು ಕೊಡಿ. ಇದರಿಂದ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ ಅನ್ನುವ ನಂಬಿಕೆ ಇದೆ. ಜೊತೆಗೆ ಇಂತಹ ಪವಿತ್ರ ಮರಗಳನ್ನು ನಾವು ಪೂಜಿಸುವುದರಿಂದ ಕೂಡ ದೇವಾನುದೇವತೆಗಳ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳಬಹುದು. ನಿಮಗೆ ಆಲದ ಮರ, ಅರಳಿ ಮರ ತುಂಬ ದೂರ ಇದ್ದರೆ ಮನೆಯಿಂದ, ಎಲ್ಲರ ಮನೆಯಲ್ಲೂ ಅಂದರೆ ನಮ್ಮ ಹಿಂದೂ ಸಂಪ್ರದಾಯದ ಎಲ್ಲರ ಮನೆಯಲ್ಲೂ ಕೂಡ ಒಂದು ತುಳಸಿ ಗಿಡ ಅಂತ ನಾವು ಹಾಕೊಂಡಿರ್ತೀವಿ. ಆ ತುಳಸಿ ಗಿಡಕ್ಕೆ ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ನೀರನ್ನು ಹಾಕಿ, ಇದರಿಂದ ಧನಾತ್ಮಕ ಶಕ್ತಿಯು ಮನೆಯಲ್ಲಿ ಹೆಚ್ಚಾಗುತ್ತದೆ. ಹಾಗೆಯೇ ಪ್ರತಿನಿತ್ಯವೂ ಕೂಡ ಹಸಿದವರಿಗೆ, ನಿರ್ಗತಿಕರಿಗೆ ಅನ್ನದಾನವನ್ನು ಮಾಡಿ. ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಅವರಿಗೆ ದಾನವಾಗಿ ಕೊಡಿ. ಅನ್ನ ಹಾಕಿದ ಮನೆ, ದಾನ ಮಾಡಿದ ಮನೆ ಎಂದಿಗೂ ಕೂಡ ಹಾಳಾಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅನ್ನದಾನವನ್ನು ಮಾಡಿ ಸಾಧ್ಯವಾದಷ್ಟು. ಇನ್ನು ನಿಮ್ಮ ಮನೆಯಲ್ಲಿ ನೀವೇನೇ ಒಂದು ಅಡುಗೆಯನ್ನು ತಯಾರು ಮಾಡಿರ್ತೀರೋ ಅಡುಗೆಯ ಒಂದು ತುತ್ತನ್ನು ದೇವರಿಗೆ ನೈವೇದ್ಯದ ರೂಪದಲ್ಲಿ ಅರ್ಪಿಸಬೇಕು. ಇನ್ನು ಕೆಲವೊಬ್ಬರು ಮನೆಯಲ್ಲಿ ಅಂದರೆ ನಾನ್ ವೆಜ್ ಮಾಡಿರ್ತೀರಲ್ಲ, ನಾನ್ ವೆಜ್ಜನ್ನು ಅರ್ಪಿಸೋ ಹಾಗಿಲ್ಲ. ನೀವು ಏನೇ ಒಂದು ಮನೆಯಲ್ಲಿ ಅಡುಗೆಯನ್ನು ಮಾಡಿರ್ತೀರ ನೋಡಿ, ಸಾತ್ವಿಕ ಆಹಾರಗಳನ್ನು ಮಾಡಿರ್ತೀರ ನೋಡಿ, ಆ ಸಾತ್ವಿಕ ಆಹಾರಗಳ ಮೊದಲ ತುತ್ತನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಿ. ಇದರಿಂದ ಅನ್ನಪೂರ್ಣೇಶ್ವರಿ ದೇವಿಯ ಆಶೀರ್ವಾದ ಅನ್ನೋದು, ತಾಯಿ ಲಕ್ಷ್ಮೀ ದೇವಿಯ ಕೃಪೆ ಅನ್ನೋದು ನಮ್ಮಲ್ಲಿ ಹೆಚ್ಚಾಗುತ್ತದೆ. ತಾಯಿ ಲಕ್ಷ್ಮೀ ದೇವಿಯ ಕೃಪೆ ಇದ್ದರೆ ನಮ್ಮ ಅದೃಷ್ಟವೂ ಕೂಡ ಹೆಚ್ಚಾಗಿ ಇರುತ್ತದೆ. ಪ್ರತಿನಿತ್ಯವೂ ಕೂಡ ನಾನು ತಿಳಿಸಿದಂಥ ಈ ಕೆಲಸಗಳನ್ನು ದಿನನಿತ್ಯ ಮಾಡ್ತಾ ಬನ್ನಿ, ಖಂಡಿತವಾಗಿಯೂ ಕೂಡ ಅದರ ಬದಲಾವಣೆ ಅನ್ನೋದನ್ನು ನೀವೇ ನೋಡ್ತೀರಾ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.